ಇಬ್ಬರು ಪಾಪ ಅವರು ಇವ್ರನ್ನ ಯಾವ ರೀತಿ ಬೈತಾ ಇದ್ರು ಗೊತ್ತೈತೆ. ನನ್ನ ಹತ್ರ ಹೇಳೋರು, ಈ ಗಣಸಿ ಹೋಬಳಿ ಜನ ಇವ್ರು ಓಟ್ ಹಾಕಲ್ಲ, ನನಗೆ ಲೀಡ್ ಕೊಡಲ್ಲ ಅನ್ನೋ ಭಾವನೆಯಲ್ಲಿ ಹೇಳ್ತಾಯಿದ್ರು. ಇವತ್ತು ಗಣಸಿ ಹೋಬಳಿನ ಈಗ ಬೇಕಾಗಿದೆ ಅವರಿಗೆ, ನಾಗರಳ್ಳಿ ಇವತ್ತು ಬೇಕಾಗಿದೆ. ನೀವು ಅರ್ಥ ಮಾಡ್ಬೇಕು ದೇವೇಗೌಡರ ಶಕ್ತಿ ಏನು. ಈ ದೇಶದ ಪ್ರಧಾನಮಂತ್ರಿ ಹಾಸನದಲ್ಲಿ ದೇವೇಗೌಡರ ಶಕ್ತಿ ಇರೋದ್ರಿಂದ ಅರುವತ್ತು ಸಾವಿರ ಜನ ಹೆಣ್ಮಕ್ಳು ಇವತ್ತು ಕಾರು ಗಾರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದೇವೇಗೌಡರದೊಂದು ಶಕ್ತಿ, ಅರುವತ್ತು ಸಾವಿರ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು ಯಾವ ಗ್ರ್ಯಾಂಟ್ ಕೊಟ್ಟವ್ರೆ ಸ್ವಾಮಿ ಗಿರಾಕಿಯವರು? ಬೆಳಗ್ಗೆ ನನಗೇನು ಅವನಿಂದ ಗ್ರ್ಯಾಂಟ್ ಬೇಕಾಗಿಲ್ಲ, ಇಂಥವ್ರನ್ನೆಲ್ಲ ನೋಡಿ ಬಿಟ್ಟಿರೋನು. ಹತ್ತು ವರ್ಷ ಐದು ವರ್ಷ ರೇ ನನಗೆ ಗ್ರ್ಯಾಂಟ್ ಕೊಡೋದಿರಲಿ, ಅವನು ವ್ಯಾಪಾರ ಮಾಡ್ಕೊಳ್ಳೋಕೆ ಹೇಳಿ ಗಿರಾಕಿಯ. ಇಲ್ಲಿ ಹದಿನೈದು ವರ್ಷ ಇಲ್ಲಿ ವ್ಯಾಪಾರ ಮಾಡಿ ಲೂಟಿ ಮಾಡಿ ಇವತ್ತಲ್ಲಿ ಹೋಗ್ಯವನೇ ದೇವರೇ ಶಿಕ್ಷೆ ಕೊಡೋ ಕಾಲ ಬರುತ್ತೆ. ಇದು ದೇವ್ರ ಸಭೆ. ನಮ್ಮ ತಾಯಂದಿರು ಹಿರಿಯರನ್ನ ನಾನು ಮನವಿ ಮಾಡ್ತಾ ಇದ್ದೀನಿ. ನಾಗರ ನಾಗರಳ್ಳಿ
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದೇವೇಗೌಡರಿಗೆ ರಾಜಕೀಯ ಶಕ್ತಿ ಕೊಟ್ಟಂಥ ಊರು ತೊಂಬತ್ತೊಂದರಲ್ಲಿ ಅಂದರೆ ಅದು ನಾಗರಳ್ಳಿ ಗ್ರಾಮ ಅಂತ ಹೇಳಬೇಕಾಗುತ್ತೆ. ಇವತ್ತು ಇನ್ನೊಂದು ಹೇಳ್ತೀನಿ, ದಯಮಾಡಿ ಅವ್ರಿಗೆ ಹೇಳಿ, ಹದಿನೈದು ವರ್ಷ ಸಾಕಿದ್ದೀನಲ್ಲ ಅವ್ರಿಗೆ ಹೇಳಿ, ಸ್ವಾಮಿ ನಿಮ್ಮ ಋಣ ಒಂದು ಹೇಳ್ರಿ, ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಮೂವತ್ತು ಕರೆ ಪೈಪ್ ಸಿಕ್ಕವು, ನ ಐದು ಜೆಟ್ ಸಿಕ್ಕವು ಅಲ್ವಾ ಗೌಡ್ರೆ? ಆ ಜೆಟ್ಟು ಮೂವತ್ತು ಪೈಪ್ಗೆ ಜೆಟ್ಗೆ ಎಷ್ಟು ಮಾಡ್ಯವ್ರಿ ಇವರು? ನಾಲ್ಕು ಸಾವಿರದ ನಾನ್ನೂರು ಮಾಡ್ಯವ್ರೆ. ರೈತರು ಮನೆ ಹೆಂಗೆ ಹೊಡಿತಾವ್ರೆ ಗೊತ್ತಾ? ಹೇಳಿ ಕೇಳಿ ಅವನ್ನ, ಆ ಕಳ್ಳನ್ನ ದಯಮಾಡಿ. ಇದೇ ಇದು ಯಾಕೆಂದರೆ ನ ಸಾವಿರದ ನಾನ್ನೂರ ಐವತ್ತು ಇರೋದನ್ನ ಆಯ್ತಪ್ಪ ಒಂದು ಐನೂರು ರೂಪಾಯಿ ಜಾಸ್ತಿ ಅಲ್ಲಿ ಒಂದು ಪೈಪ್ಗೆ ಮೂವತ್ತು ಪೈಪ್ಗೆ ಮೂರು ಸಾವಿರ ಜಾಸ್ತಿ ಮಾಡ್ತಾರೆ ಅಂದರೆ ಯಾರು ತಲೆ ಹೊಡಿತಾವ್ರಿ? ಯಾರು ತಲೆ ಹೊಡಿತಾವ್ರು ಹೇಳಿ? ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನಿಮಗೆ, ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ನೀವು ಭತ್ತದವರೇ ಒತ್ತಿರೋ ರೈತ ಪ್ರಜ್ವಲ್ ರೇವಣ್ಣ ಎರಡನೇ ಗುರ್ತಿ ಮತ ಹಾಕಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಈ ಸಭೆ ಮುಖೇನ ಈ ಜಿಲ್ಲೆ ಕಾಂಗ್ರೆಸ್ ಏನು ಕೊಡುಗೆ ಕೊಟ್ಟಿದೆ ಅಂತ ಹೇಳಿ, ಹನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ ಕೊಟ್ಟಂಥ ಕೊಡುಗೆ ಏನು ಇವತ್ತು ಹೇಳ್ತಾರೆ ಇವರು ಗಿರಾಕಿ. ಏ ತಡೆಯಪ್ಪ, ಇವತ್ತು ಹೆಣ್ಣು ಮಕ್ಕಳಿಗೆ ಏ ಒಂದು ಸ್ವಲ್ಪ ಇರುವಿರಿ. ಹೆಣ್ಣು ಮಕ್ಕಳಿಗೆ ಈ ದೇಶದಲ್ಲಿ ವಿಧಾನಸಭೆಯಲ್ಲಿ ಮೂವತ್ತ್ಮೂರು ಪರ್ಸೆಂಟು, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟು ಹೆಣ್ಣು ಮಕ್ಕಳು ನೂರಕ್ಕೆ ಮೂವತ್ತ್ಮೂರು ಪರ್ಸೆಂಟ್ ತರೋದನ್ನ ಎರಡು ಸಾವಿರದ ಇಪ್ಪತ್ತೆಂಟು. ಈ ಗಿರಾಕಿ ಇರ್ತಾನೋ ಇಲ್ವೋ ಗೊತ್ತಿಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ಗಿರಾಕಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಇದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮೂವತ್ತ್ಮೂರು ಜನ ಮಹಿಳೆ ಇರ್ತಾರೆ. ಇನ್ನೂರ ಎಪ್ಪತ್ನಾಲ್ಕು ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತು ಜನ ಮಹಿಳೆಯರಿರ್ತಾರೆ. ಪಾರ್ಲಿಮೆಂಟಲ್ಲಿ ಐನೂರು ಚಿಲ್ಲರೆ ಪಾರ್ಲಿಮೆಂಟಲ್ಲಿ ನೂರ ಎಂಬತ್ತು ಎರಡು ಜನ ಮಹಿಳೆಯರು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಯಾರು? ಆ ಮಹಿಳೆಯರಿಗೆ ರಿಸರ್ವೇಷನ್ ಕೊಟ್ಟಿದ್ದು, ಮೊದಲನೇ ಬುನಾದಿ ಹಾಕಿದ್ದು ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಇದ್ದಂಥ ಕಾಲದಲ್ಲಿ.